ಕರ್ನಾಟಕ ರಾಜ್ಯದ ಎಲ್ಲ ಬಸ್ ಮಾಲೀಕರಿಗೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಪರವಾಗಿ ನಟರಾಜ್ ಶರ್ಮಾ ಮಾಡುವಂಥ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, ಇದೇ ತಿಂಗಳು 29, 30, 31 ಪ್ರವಾಸ್ 4.0 ಆಗ್ತಾ ಇದೆ. ಇದರ ವಿರೋಧವಾಗಿ ನಾವು ಈ ಒಂದು ಪ್ರವಾಸ್ 4.0 ಬಾಯ್ಕಾಟ್ ಮಾಡ್ತಾ ಇದ್ದೀವಿ. ನಮ್ಮ ಇಂದಿನ ರೆಸೊಲ್ಯೂಷನ್ ಅಲ್ಲಿ ಸುಮಾರು 13 ಅಂಶಗಳನ್ನ, ಪಾಯಿಂಟ್ಗಳನ್ನು ನಾವು ಮಾಡಿದ್ದೀವಿ, ಯಾವ್ಯಾವ ಕಾರಣಕ್ಕಾಗಿ ನಾವು ಇವರನ್ನ ಬಾಯ್ಕಾಟ್ ಮಾಡ್ತಾ ಇದ್ದೀವಿ ಅಂತ. ಮತ್ತು ನಮ್ಮ ಈ ಒಂದು ಬಾಯ್ಕಾಟ್ಗೆ ತಮ್ಮೆಲ್ಲರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಕೂಡ ಈ ಒಂದು ಏನು ನಾವು ಲಗತ್ತಿಸ್ತಾ ಇದ್ದೀವಿ ನಮ್ಮ ವಿಡಿಯೋ ಜೊತೆಯಲ್ಲಿ, ಇದರಲ್ಲಿ 13 ಪಾಯಿಂಟ್ಗಳನ್ನು ಕೂಡ ತಾವು ಓದ್ಕೊಳ್ಳಿ. ಇದರಲ್ಲಿ ಯಾವ ಪಾಯಿಂಟ್ಗಳಾದರೂ ಇಲ್ಲ ಎಗನೆಸ್ಟ್ ಇದೆ ಅಂತಲೋ ಇಲ್ಲ ಅದು ಇದಿದೆ ಅಂತಲೋ ತಾವು ನಮ್ಮ ಗಮನಕ್ಕೂ ಕೂಡ ತರ್ಬೋದು. ಇದರಲ್ಲಿ ಇರ್ತಕ್ಕಂಥದ್ದೆಲ್ಲವೂ ಸತ್ಯಾಂಶ ಅಂತ ಹೇಳಿ ತಮ್ಗೆ ಅನಿಸಿದ್ರೆ ದಯವಿಟ್ಟು ಬೇರೆ ಮಾಲೀಕರುಗಳಿಗೆ ಶೇರ್ ಮಾಡಿ ಮತ್ತು ಅವ್ರಿಗೂ ಕೂಡ ಈ ಒಂದು ಪ್ರವಾಸ್ 4.1 ಬಾಯ್ಕಾಟ್ ಮಾಡಿ. ನಾವು ಇದಕ್ಕೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಶಕ್ತಿ ಏನೆಂಬುದು ಮತ್ತು ನಮ್ಮ ಸ್ವಾಭಿಮಾನ ಏನೆಂಬುದು ಈ ಒಂದು ದೆಹಲಿಯ ಈ ಒಂದು BOCI ಅನ್ನೋ ಸಂಸ್ಥೆಗೆ ನಾವು ತಿಳಿಸ್ಬೇಕಾಗಿದೆ ಸ್ನೇಹಿತರೆ. ಆ ಕಾರಣದಿಂದ ಪ್ರತಿಯೊಬ್ಬ ಬಸ್ ಮಾಲೀಕರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ಏನಿದೆ ತಿಂಗಳು ನಡೀತಾ ಇರ್ತಕ್ಕಂಥ ಪ್ರವಾಸ್ 4.0ಗೆ ಯಾರು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದಲ್ಲಿ ಸದಸ್ಯರಾಗಿದ್ದೀರಿ, ಸದಸ್ಯರು ಅಲ್ಲದೆ ಇರ್ತಕ್ಕಂಥವರು ಕೂಡ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿರೋ ಕಾರಣದಿಂದ ಮತ್ತು ಉಳಿದಂಥ 13 ಪಾಯಿಂಟ್ಗಳು ಅಲ್ಲಿ ಈಡೇರಿಸುವಲ್ಲಿ ಈ ಒಂದು ರಾಷ್ಟ್ರೀಯ ಸಂಸ್ಥೆಯಾಗಿರ್ತಕ್ಕಂಥ BOCI ಯಾವುದೇ ರೀತಿಯಾದಂಥ ತನ್ನ ಪ್ರಯತ್ನವನ್ನು ಮಾಡದೇ ಇರೋ ಕಾರಣದಿಂದ ಮತ್ತು ಫೇಲ್ಯೂರ್ ಆಗಿರೋ ಕಾರಣದಿಂದ ದಯವಿಟ್ಟು ನಾವು ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೆ ಆಗಲಿ ತಾವು ಇದು ಈ ಒಂದು ಪ್ರವಾಸ್ 4.0 ಹೋಗಿ ಅಟೆಂಡ್ ಆಗದಿರಾ ಇದಕ್ಕೆ ಬಾಯ್ಕಾಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ, ನಟರಾಜ್ ಶರ್ಮಾ.